Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. Honnavar lifestyle ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಹಾಗೆಯೇ ಇವತ್ತು ತಿಂಡಿ ಆಗಿರೋದಷ್ಟೇ, ಮತ್ತು ಇವತ್ತಿಂದ ಅಡಿಕೆ ಕೊಯ್ಲು ಶುರುವಾಗಿದೆ ಬೆಳಗ್ಗೆಯಿಂದ. ನಿನ್ನೆ ಒಂದು ಸ್ವಲ್ಪ ಮಧ್ಯಾಹ್ನ ನಂತರ ಕೊಯ್ದಿದ್ರು, ಅದಾದಮೇಲೆ ಇವತ್ತು ಬೆಳಗ್ಗೆಯಿಂದ ಶುರು ಮಾಡಿದ್ದಾರೆ. ಹಾಗೆಯೇ ನಾನು ಸ್ವಲ್ಪ ಸಿಂಗರಿಗೆಲ್ಲ ಕಚ್ಕೊಟ್ಟು ಬೆಳಗ್ಗೆದು ಅಡುಗೆ ಎಲ್ಲ ಮುಗಿಸಿ ಇನ್ನು ಮಧ್ಯಾಹ್ನ ಆಗುತ್ತೆ ನಾನು ತೋಟಕ್ಕೆ ಹೋಗೋದು. ಈಗ ಅಮ್ಮ, ಅಣ್ಣ ಮತ್ತು ದಾದ ಹೋಗಿದ್ದಾರೆ. ಹಾಗೆಯೇ ಮಾತು ಕೇಳ್ಕೊಂಡು ಸಿಂಗಾರಿಗೆ ಒಬ್ಬೆ ಹಾಕ್ತಿದ್ದಾಳೆ. ಅವಳಿಗೆ ಇನ್ನು ಅಕ್ಕಚ್ಚೊಂದು ಕೊಡಬೇಕು, ಆಮೇಲೆ ಅಡುಗೆ ಮಾಡಬೇಕು. ಮತ್ತು ಬಾಕಿ ಉಳಿದಿರುವಂಥ ಕೆಲಸಗಳೆಲ್ಲನೂ ಆಗಿದೆ. ಈ ಥರ ಅಡುಗೆ ಕೊಯ್ಲಿಂದೆಲ್ಲ ನಾವು ಬೆಳಿಗ್ಗೆ ಮೊದಲೇ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬಿಡ್ತೀವಿ. ಇಲ್ಲ ಅಂತಂದರೆ ಬೆಳಿಗ್ಗೆ ಲೇಟಾಗಿ ಎದ್ದುಬಿಟ್ರೆ ಮತ್ತು ಎಲ್ಲ ಕೆಲಸನೂ ಕೂಡ ಒಂದೇ ಸರಿ ಗಡಿಬಿಡಿ ಆಗಿಬಿಡ್ತದೆ. ಹಾಗಾಗಿ ಆದಷ್ಟು ಅಡಿಕೆ ಆರಿಸೋದಕ್ಕೆ ಮತ್ತು ತೋಟಕ್ಕೆ ಹೋಗೋದಕ್ಕೆ ಸಮಯ ಬೇಕಾಗ್ತದೆ. ಹಾಗಾಗಿ ಬೆಳಿಗ್ಗೆ ಮೊದಲೇ ಎದ್ದು ಮನೆ ಕಡೆದೆಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ಫ್ರೀಯಾಗಿ ತೋಟದ ಕಡೆ ಎಲ್ಲ ಆರಾಮಾಗಿರ್ಬೋದು. ಇಲ್ಲಾಂತಂದರೆ ಮನೆಗೆ ತೋಟಕ್ಕೆ ಮನೆಗೆ ತೋಟಕ್ಕೆ ಓಡಾಡ್ತಾ ಇರಬೇಕಾಗ್ತದೆ. ಹೀಗೆ ಇನ್ನು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಶೇಷ ಉಂಟು ಅಂತ ನೋಡೋಣ. Let's go. ನೋಡಿ, ಇವಾಗ ಸಿಂಗಾರಿ ಕಚ್ಕೊಡ್ಲಿಕ್ಕೆ ನಾನು ತಯಾರು ಮಾಡ್ತಾ ಇದ್ದೀನಿ ಅಕ್ಕಚ್ಚನ್ನು. ಈ ಬಕೆಟಲ್ಲಿರೋದು ಚಂದುಗೆ ಮತ್ತು ಇದು ಸಿಂಗಾರಿಗೆ. ಸಿಂಗಾರಿಗೆ ನಾವು ಏನಾದರೂ ಅಡುಗೆ ಎಲ್ಲ ಜಾಸ್ತಿ ಇದ್ದರೆ ಅದನ್ನೆಲ್ಲ ಹಾಕುವಾಗಿಲ್ಲ. ಹಾಗೆ ಚಂದುಗೂ ಖಾರವನ್ನು ಹಾಕೋಗಿಲ್ಲ. ಅದಕ್ಕೇನಿದ್ರು ಈಗ ಈ ಬಕೆಟಿಗೆ ನಾನು ಬಿಸಿ ನೀರು, ಎರಡು ಬಕೆಟಿಗೂ ಅಷ್ಟೇ ದಿನ ನಾವು ಬಿಸಿ ನೀರಲ್ಲೇ ಕಚ್ಕೊಡೋದು. ಎಷ್ಟು ಕುಡಿಯೋದಕ್ಕೆ ಆಗ್ತದೆ ನೋಡಿ ಅಷ್ಟು ಬೆಚ್ಚಗೆ ಬಿಸಿ ನೀರಿಗೆ ಬೂಸ ಹಾಕಿ ಕೊಡ್ತೀವಿ. ಚಂದುಗೆ ಇದು ಅನ್ನ ಬಗ್ಸಿರೋ ತಿಳಿ, ಆಮೇಲೆ ಚಹಾ ಪುಡಿ, ಹಾಗೆಯೇ ಎಂಥದ್ದು ಹೇಳಿ ದೋಸೆದು ಸ್ವಲ್ಪ ಅಕ್ಕಿಟ್ಟು ಜಾಸ್ತಿ ಇತ್ತು, ಅದನ್ನು ಹಾಕಿದ್ದೀನಿ. ಈ ಥರ ಎಲ್ಲ ಹಾಕಿದ್ರೆ ಚಂದ ಕುಡಿತಾಳೆ. ಮತ್ತು ಸಿಂಗಾರಿ ಮುಟ್ಟೋದಿಲ್ಲ ಅದನ್ನೆಲ್ಲ ಹಾಕಿಬಿಟ್ರೆ. ಮತ್ತು ಉಳಿದಿರುವಂಥ ಸಾರು ಇದನ್ನೆಲ್ಲ ಹಾಕೋದಿಲ್ಲ ನಾವು, ಚೆಲ್ಲಿ ಬಿಡ್ತೀವಿ. ಅದನ್ನೆಲ್ಲ ಹಾಕಿದ್ರೆ ಕುಡಿಯೋದಿಲ್ಲ. ಮತ್ತು ತರಕಾರಿ ಸಿಪ್ಪೆಲ್ಲ ಇದ್ದರೆ ಅದನ್ನು ತಿನ್ನೋದಕ್ಕೆ ಕೊಡಬೇಕು, ಅಕ್ಕಚ್ಚಿಗೆ ಹಾಕುವಾಗಿಲ್ಲ. ಮತ್ತು ಅನ್ನವನ್ನೆಲ್ಲ ಹಾಕೋದಿಲ್ಲ ನಾವು. ಹಾಗೆಯೇ ಈ ಸರಿ ನಾವು ಬೂಸವನ್ನು ಚೇಂಜ್ ಮಾಡಿದ್ದೀವಿ. ಇದು ಬೆಣ್ತಕ್ಕಿ ಬೂಸ. ನಾವು ಗೋಧಿ ಬೂಸವನ್ನು ತರ್ತಿದ್ವಿ ಇಷ್ಟು ದಿನ, ಅದರಲ್ಲಿ ಸಿಂಗಾರಿ ಅಷ್ಟೊಂದು ಅಕ್ಕಚ್ಚು ಕುಡಿಯೋದಿಲ್ಲ ಆಗಿತ್ತು. ಹಾಗಾಗಿ ಈ ಸರಿ ಬೆಣ್ತಕ್ಕಿ ಬೂಸ ತಂದಿದ್ದೀವಿ. ಇದನ್ನು ಕುದಿಯೋ ನೀರಿಗೆ ಹಾಕಿಟ್ಟರೆ ಚಂದ ಅರಳುತ್ತೆ, ಅಂದರೆ ಸ್ವಲ್ಪ ದಪ್ಪ ಆಗುತ್ತೆ ಅಂತ ಆಯಿತಾ. ನಿನ್ನೆಲ್ಲ ನಾನು ಹಾಗೆ ಮಾಡಿದೆ, ಕುದಿಯೋ ನೀರು ಹಾಕಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟಿದೆ, ಚಂದ ಹಿಗ್ಗಿತ್ತು ಅದು. ಇವತ್ತು ಹಾಗೆ ಮಾಡಲಿಕ್ಕಾಗಲಿಲ್ಲ, ಬಿಸಿ ನೀರು ಉಂಟಲ್ಲ ಇದಕ್ಕೆ ಹಾಕಿ ಕೊಡ್ತೇನೆ ಇವತ್ತು.
ಇದು ಒಳ್ಳೆ ಆಗ್ತದೆ ಅಕ್ಕಚ್ಚ ಕುಡಿಲಿಕ್ಕೆ ಅವರಿಗೆ. ಮತ್ತು ಸ್ವಲ್ಪ ಹೀಗೆ ದಪ್ಪ ಕೂಡ ಆಗ್ತಾರೆ. ಸಿಂಗಾರಿ ಸ್ವಲ್ಪ ವೀಕ್ ಇದ್ದಾಳಲ್ಲ, ಅವಳಿಗೆ ದಪ್ಪ ಆಗೋದಕ್ಕೂ ಕೂಡ ಇದು ಬೆಂಡೆಕಾಯಿ ಬೂಸ ಚಲೋ ಆಗ್ತದೆ. ಮತ್ತು ಕೊಬ್ಬರಿ ಹಿಂಡಿ ಬರ್ತದೆ ನೋಡಿ, ಅದರಲ್ಲೂ ಅಷ್ಟೇ ಚೆಂದ ಕುಡಿತಾಳೆ ಅಕ್ಕಚ್ಚನ. ಅದು ಸಿಗೋದು ಕಷ್ಟ, ಮತ್ತು ಎಲ್ಲ ಟೈಮಲ್ಲೆಲ್ಲ ಸಿಗೋದಿಲ್ಲ. ಇದಾದರೆ ಎಲ್ಲ ಟೈಮಲ್ಲೂ ಸಿಗ್ತದೆ ಅಂಗಡಿಯಲ್ಲಿ. ಅದೆಲ್ಲ ಸಿಗೋದು. ಗೋಧಿ ಬೂಸ ಕೂಡ ಯಾವಾಗಲೂ ಸಿಗ್ತದೆ. ಮತ್ತು ಯಾವುದು ಹೇಳಿ, ಕೊಬ್ಬರಿ ಹಿಂಡಿ ಮಾತ್ರ ಎಲ್ಲ ಟೈಮಲ್ಲಿ ಸಿಗೋದಿಲ್ಲ. ನಾವು ಕೊಬ್ಬರಿಯನ್ನೆಲ್ಲ ಎಣ್ಣೆ ಮಾಡಿಸ್ಕೊಂಡು ಬಂದರೆ ಒಂದು ಸ್ವಲ್ಪ ದಿನ, ಒಂದು ಎರಡು ಮೂರು ತಿಂಗಳು ಸಿಗ್ಬೋದು ಅಷ್ಟೇ. ಬಸಳೆ ಚಪ್ಪರಕ್ಕೆಲ್ಲ ನಾನು ವಾರಕ್ಕೆ ಎರಡು ದಿನ ಕೊಟ್ಟಿಗೆ ಗಂಜಲವನ್ನು ಹಾಕ್ತೀನಿ. ಕೆಲವೊಬ್ಬರು ಹೇಳ್ತಾರೆ ಇದನ್ನು ಹಾಕಿದರೆ ಗಿಡಗಳು ಒಣಗ್ತದೆ ಅಂತ. ನಾನಂತೂ ಎಲ್ಲ ತರಕಾರಿ ಗಿಡಕ್ಕೆ ಎಲ್ಲ ಕೊಟ್ಟಿಗೆ ಗಂಜಲವನ್ನು ಜಾಸ್ತಿ ಹಾಕೋದು, ಹೂವಿನ ಗಿಡಕ್ಕೆ ಎಲ್ಲದಕ್ಕೂ ಅಷ್ಟೇ. ಕೊಟ್ಟಿಗೆ ಗಂಜಲವನ್ನು ಹಾಕಿದ್ರೆ ಒಂದೇನಂತಂದರೆ ಜಾಸ್ತಿ ನೀರನ್ನು ಕೊಡಬೇಕು, ಅದನ್ನು ಒಣಗಿಸ್ಲಿಕ್ಕೆ ಬಿಡಬಾರ್ದು. ಹಾಗಿದ್ರೆ ಮಾತ್ರ ಗಿಡಗಳು ಒಣಗೋಗ್ತದೆ. ಜಾಸ್ತಿ ನೀರನ್ನು ಹಾಕಬೇಕು ಕೊಟ್ಟಿಗೆ ಗಂಜಲವನ್ನು ಹಾಕಿದಷ್ಟೇ. ಟೈಮ್ ಒಂದು ಹನ್ನೆರಡು ಗಂಟೆಗೆ ಬಂತು. ಆಮೇಲೆ ಒಂದು ಹನ್ನೊಂದು ಗಂಟೆಗೆ ಹೋಗಿ ತೋಟಕ್ಕೆ ಹೋಗಿ ಸ್ವಲ್ಪ ಅಡಿಕೆನೆಲ್ಲ ಹಿಕ್ಕೊಂಡು ಆಮೇಲೆ ಮನೆಗೆ ಬಂದು ದಾದನ ಕಟ್ರಿಗೆಲ್ಲ ಚಹಾ ಮಾಡಿಕೊಟ್ಟು ಅವರೆಲ್ಲ ಚಹಾ ಕುಡ್ಕೊಂಡು ಮತ್ತೆ ತೋಟಕ್ಕೆ ಹೋದರು. ಈಗ ಅಡುಗೆ ಮಾಡಿಟ್ಟು ನಾವು ಮತ್ತೆ ತೋಟಕ್ಕೆ ಹೋಗಬೇಕು. ಹಾಗಾಗಿ ಇವತ್ತಿನ ರೆಸಿಪಿ ನಮ್ಮ ಮನೇಲಿ ಸಿಹಿ ಕುಂಬಳಕಾಯಿ ಸಾರು ಮಾಡುವ ಅಂತ ಅಂದ್ಕೊಂಡಿದ್ದೀವಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದರದ್ದು ಸುಕ್ಕ ಆಗಲಿ ಎಲ್ಲ ಏನೇನು ಅಡುಗೆಲ್ಲ ಮಾಡ್ತಾರೆ ನೋಡಿ, ನನಗಂತೂ ತುಂಬ ಇಷ್ಟ. ನಾವಿದಕ್ಕೆ ಪುತ್ಲಕಾಯಿ ಅಂತ ಹೇಳ್ತೀವಿ. ಇದು ಮಾರಾಟಕ್ಕೆ ಬಂದಿರೋದನ್ನು ತಗೊಂಡಿದ್ದು. ಹಾಗೆ ನಾನು ಬೀಜ ಕೂಡ ಹಾಕಿದ್ದೀನಿ, ಸಸಿ ಆಗಿದೆ, ಇನ್ನು ಕಾಯಿ ಆಗೋದು ಸ್ವಲ್ಪ ಲೇಟು. ಹಾಗೆಯೇ ಇವತ್ತು ಇದರದ್ದು ಅಡಿಗೆ ನಮ್ಮ ಮನೆಯಲ್ಲಿ. ಇಲ್ಲಿ ನೋಡಿ ಬೇಳೆ ಮತ್ತು ಟೊಮೆಟೊ ಬೇಯ್ತಾ ಇದೆ. ಮಸಾಲೆ ಅರಿತಿರೋ ಸೌಂಡ್ ಕೇಳಿಸ್ತಾ ಇರ್ಬೋದು. ಬೇಳೆ ಬೇಯಿಸ್ಕೊಂಡು ಇದನ್ನು ಬೇಯಿಸ್ಕೊಂಡು ಆಮೇಲೆ ಸಾರು ಮಾಡೋದು. ಬುಲ ಏ ಬುಲ.
ರಾಕಿ ನೋಡಿ ನನ್ನನ್ನು ಗಮನಿಸ್ತಾ ನಿಂತಾನೆ, ಇವಳು ಎಲ್ಲಿಗೆ ಹೋಗ್ತಾಳೆ, ಏನು ಮಾಡ್ತಾಳೆ ಅಂತ. ಇಲ್ಲ ರಾಕಿ, ನಾನು ತೋಟಕ್ಕೆ ಹೋಗ್ತೆ, ಬರ್ತೀಯಾ ರಾಕಿ? ಬಾ ಹೋಗುವ, ನಡೆ ನಡೆ, ಚಲೋ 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 ಚಲೋ. ಇವರು ಬರ್ತಾರೆ ನೋಡಿ ಒಟ್ಟಿಗೆ. ಇವಾಗ ನೋಡಿ ಫ್ರೆಂಡ್ಸ್, ಟೈಮ್ ಒಂದು ನಾಲ್ಕು ಗಂಟೆಗೆ ಬಂತು. ಹಾಗೆಯೇ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕುಂತು ಮತ್ತು ಈಗ ಚಹಾ ಕುಡ್ಕೊಂಡು ಅಡಿಕೆ ಹೆಕ್ಕೋದಕ್ಕೆ ಹೋಗ್ತಾಯಿದ್ದೀವಿ. ಹಾಗೆ ಅವರೆಲ್ಲ ಹೋದರು, ನಾನು ಲಾಸ್ಟಲ್ಲಿ ಹೋಗ್ತಾಯಿದ್ದೀನಿ. ಸೊ ಇವತ್ತೊಂದು ನಾನು ಉಪ್ಪಿನಕಾಯಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಎಂಥದ್ದು ಅಂತಂದರೆ ಜಾಯಿಕಾಯಿದು. ನಾನೇನು ಟೇಸ್ಟ್ ನೋಡಿಲ್ಲ, ಹಾಗೆಯೇ ಯೂಟ್ಯೂಬಲ್ಲಾಗಲಿ ಮತ್ತು ತುಂಬ ಕಡೆ ಎಲ್ಲ ನೋಡಿದ್ದೀನಿ, ಜಾಯಿಕಾಯಿ ಉಪ್ಪಿನಕಾಯಿ ಮಾಡಿದ್ರೆ ತುಂಬ ಟೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಎಳೆ ಮಿಡಿದು ಮಾಡ್ತಾರೆ, ನಮ್ಗೆ ಇವಾಗ ಎಳೆ ಮಿಡಿ ಸಿಗ್ತದೆಯಾ ಜಾಯಿಕಾಯಿದು? ಹಾಗಾಗಿ ಇದೆಯಲ್ಲ, ಮತ್ತು ಮಳೆಗಾಲದಲ್ಲಿ ಈಗ ಒಂದು ವಾರದಲ್ಲೇ ಮಾಡಿದ್ರೆ ಆಯಿತು, ಇಲ್ಲಾಂತಂದರೆ ಮತ್ತೆ ಮುಂದಿನ ವರ್ಷಕ್ಕೆ ಕಾಯಬೇಕಾಗ್ತದೆ. ಹಾಗಾಗಿ ಈಗೆಲ್ಲ ಎಳೆ ಮಿಡಿ ಉಂಟು. ಒಂದು ಹತ್ತರಿಂದ ಹದಿನೈದು ಮಿಡಿಯನ್ನು ಕೊಯ್ದು ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋದಕ್ಕೆ ಮಾಡುವಂತ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಬಂದರೆ ನಿಮ್ಗೆ ಕೂಡ ತಿಳಿಸ್ತೀನಿ. ಹಾಗೆಯೇ ಅದ್ರ ಉಪ್ಪಿನಕಾಯಿ ಕೂಡ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಆಯಿತಾ, ಇವತ್ತಿನ ವೀಡಿಯೋದಲ್ಲಿ ಈಗ ಸ್ವಲ್ಪ ಜಾಯಿಕಾಯಿನೆಲ್ಲ ಕೊಯ್ದುಬಿಟ್ಟು ಆಮೇಲೆ ಅಡಿಕೆ ಹೆಕ್ಕೋದಕ್ಕೆ ಹೋಗ್ತೀನಿ. ಆಮೇಲೆ ಅಡಿಕೆಯನ್ನು ಹೆಕ್ಕೊಂಡು ಹೋಗಿ ಮನೆಗೆ ಹೋಗಾದ ನಂತರ ಉಪ್ಪಿನಕಾಯಿನ ಮಾಡಿಟ್ಟರೆ ಒಂದು ನಾಲ್ಕೈದು ದಿನನ ಅಥವಾ ವಾರ ಬಿಟ್ಟು ಟೇಸ್ಟ್ ಮಾಡಲಿಕ್ಕೆ ಅಡ್ಡಿಲ್ಲ. ಸೊ ಹಾಗೆ ಈಗ ಜಾಯಿಕಾಯಿ ಎಲ್ಲ ನಮ್ಮ ಮನೇಲಿ ಎಷ್ಟು ಬೆಳೆದಿದೆ, ಹಾಗೆ ನಾನು ಕೊಯ್ಯುವಂಥ ಎಳೆಕಾಯಿಯನ್ನು ತೋರಿಸ್ತೀನಿ ನಿಮಗೆ ಇವಾಗ. ನೋಡಿ, ಇದು ಒಂದು ಗಿಡದ ಏನಾಗ್ತದೆ ಅಂದರೆ ತೀರಾ ಚಿಕ್ಕ ಕಾಯಿ ಆಗ್ತದೆ, ದೊಡ್ಡ ಕಾಯಿ ಆಗೋದೇ ಇಲ್ಲ. ಹಾಗಾಗಿ ಇದೇ ಗಿಡದ್ದು ತೆಗೆಯುವಂತ ಅಂದ್ಕೊಂಡಿದ್ದೀನಿ. ನೋಡಿ, ಉಪ್ಪಿನಕಾಯಿ ಮಾಡಲಿಕ್ಕೆ ಮಾವಿನ ಮಿಡಿಯಲ್ಲಿ ಎಷ್ಟು ದೊಡ್ಡ ಇರ್ತದೆ ನೋಡಿ, ಅಷ್ಟೇ ಚಿಕ್ಕ ಗಾತ್ರದಾಗಬೇಕು. ಹಾಗಾಗಿ ಇದೆಲ್ಲ ಚಿಕ್ಕ ಉಂಟು, ಇನ್ನು ಬೆಳೆದಿರೋದಲ್ಲ ಇದು. ಮತ್ತು ಇದು ಇದು ಆಮೇಲೆ ದೊಡ್ಡ ಕಾಯಿ ಆಗೋದಿಲ್ಲ. ಮತ್ತು ಕೆಲವೊಂದು ಸ್ವಲ್ಪ ಬೆಳೀತಾ ಹೋದಂಗೆ ಉದುರಿ ಉದುರಿ ಕೂಡ ಬೀಳ್ತದೆ. ಹಾಗಾಗಿ ಇದನ್ನೇ ತೆಗೆದುಬಿಡುವ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ವರ್ಷ ಜಾಯಿಕಾಯಿ ಬೆಳೆ ಕೂಡ ತುಂಬ ಕಡಿಮೆ, ಇವಾಗಲೇ ಶುರುವಾಗಿದೆ ನೋಡಿ ಇಲ್ಲೆಲ್ಲ ಬೀಳೋದಿಕ್ಕೆ. ನೋಡಿದ್ರೆ ಇದೇ ರೀತಿಯಾಗಿ ಎಲ್ಲ ಕಾಯಿನೂ ಉದುರಿ ಬೀಳ್ತದೆ, ಈ ಗಿಡದ್ದು ಮಾತ್ರ, ಬೇರೆ ಗಿಡದ್ದೆಲ್ಲ ಹಾಗಾಗೋದಿಲ್ಲ. ಹಾಗಾಗಿ ಇದೇ ಗಿಡವನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಉಪ್ಪಿನಕಾಯಿ ಮಾಡಲಿಕ್ಕೆ, ಜಾಯಿಕಾಯಿಯನ್ನು ಇದರದ್ದೇ ತೆಗೆಯುವ ಅಂತ.
ರಾಕಿ ನೋಡಿ ನನ್ನೊಟ್ಟಿಗೆ ಬಂದು ಅಲ್ಲಿ ವೇಟ್ ಮಾಡ್ತಾ ಕೂತಿದ್ದೇನೆ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ಅಲ್ಲಿ ಕಾಯ್ತಾ ಕೂತಿದ್ದೇನೆ ನನಗೋಸ್ಕರ. ರಾಕಿ ನೋಡಿ ತಿರುಗ್ದ ಹೇಗೆ ಅಂತ. ರಾಕಿ ಇಲ್ಲಿದ್ದೆ ಬಾ ರಾಕಿ. ನೋಡಿ ಇದರಲ್ಲಿ ಕಾಯ್ತಾ ಕೂತಿದ್ದಾನೆ. ನೋಡಿ ನಾನೊಂದು ಹದಿನೈದು ಜಾಯಿಕಾಯಿ ಮಿಡಿಯನ್ನು ತಗೊಂಡಿದ್ದೀನಿ. ಇದು ಫಸ್ಟು ಟೇಸ್ಟ್ ನೋಡಲಿಕ್ಕಂತ ಮಾಡೋದು. ಸೊ ಆಮೇಲೆ ಹೇಗೆ ಮಾಡೋದು ತಿಳಿಸ್ತೀನಿ ಆಯಿತಾ. ಇವಾಗ ತೆಗೆದಿಟ್ಟಿದ್ದೀನಿ ಆಯಿತು. ಇದೇ ಥರ ನಾವು ಮಾವಿನ ಮಿಡಿಯ ಕೊಯ್ಯೋ ಹಾಗೇ ಇದಕ್ಕೆ ತೊಟ್ಟನ್ನೆಲ್ಲ ಇಡಬೇಕು ನೋಡಿ ಈ ಥರ ಉದ್ದಕ್ಕೆ. ಮತ್ತು ಇದಕ್ಕೆ ಸೊನೆ ಕೂಡ ಎಲ್ಲ ಇರ್ತದೆ, ಹಾಗಾಗಿ ಈ ಥರ ತೆಗೆದಿಟ್ಟಿದ್ದೀನಿ. ಇನ್ನು ಮಾಡಲಿಕ್ಕೆ ಸ್ವಲ್ಪ ಹೊತ್ತು ಹೋಗಬೇಕು ಇದು. ಫ್ರೆಂಡ್ಸ್, ಜಾಯಿಕಾಯಿ ಉಪ್ಪಿನಕಾಯಿ ಮಾಡಲಿಕ್ಕೆ ಕಡಿಮೆ ವಸ್ತುಗಳನ್ನ ಬಳಸ್ತಾ ಇದ್ದೀನಿ. ಏನಂತಂದರೆ ಒಂದು ಏಳೆಂಟು ಮೆಣಸು, ಆಮೇಲೆ ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು, ಆಮೇಲೆ ಒಂದು ಸಂಗ ಇಂಗದ ಚೂರು, ಹಾಗೆಯೇ ಇದು ಉಪ್ಪು ನೀರು. ನೀರನ್ನು ಚೆನ್ನಾಗಿ ಕುದಿಸಿ ಅದಕ್ಕೆ ಉಪ್ಪನ್ನು ಅಂದರೆ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದಿಷ್ಟನ್ನು ಈಗ ಮಿಕ್ಸ್ ಮಾಡಬೇಕು, ಅಂದರೆ ಅರಿಬೇಕು. ಎಂಥದ್ದು ಹೇಳಿ ನೀರನ್ನೆಲ್ಲ ಹಾಕಿರೋದು ಬೇಡ. ನಾವು ಈಗ ನೀರಿಗೆ ಉಪ್ಪನ್ನು ಹಾಕಿ ಏನು ಕುದಿಸ್ಕೊಂಡಿರ್ತೀವಲ್ಲ, ಇದು ತಣ್ಣಾದ ಮೇಲೆ ಇದನ್ನೇ ಹಾಕಿ ಅರೆದ್ರೆ ಆಯಿತು. ಮತ್ತು ಉಪ್ಪು ನೀರು ಎಕ್ಸ್ಟ್ರಾ ಅಂದರೆ ಉಪ್ಪಿನಕಾಯಿ ಮಾಡಿದ್ದೆಲ್ಲ ಇರ್ತದೆ ನೋಡಿ, ಮಾವಿನ ಮಿಡಿ ಹಾಕಿದ್ದು, ಅದೆಲ್ಲ ಇದ್ರೂ ಕೂಡ ಚಲೋ ಆಗ್ತದೆ.